Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು Already ಸ್ಟಿಚ್ಡ್ ಮಾಡಿರುವಂತಹ ಬ್ಲೌಸ್ಗೆ ನಾನು ಬ್ಯಾಕ್ ನೆಕ್ಕನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ ಆಗಿದೆ ಇದು ಬ್ಲೌಸು, ಬ್ಯಾಕ್ ನೆಕ್ಕಲ್ಲಿ ಏನೂ ಡಿಸೈನ್ ಇಲ್ಲ. ಇದಕ್ಕೆ ನಾನು ವರ್ಕನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ತ್ರೀ ಎಮ್ ಎಮ್ ಇರುವಂತಹ ವೈಟ್ ಪರ್ಲ್ಸ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ. ಬೀಡ್ಸ್ಗಳನ್ನು ಚೇಂಜ್ ಮಾಡ್ಕೋಬೋದು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ಡಿಸೈನ್ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಇದಕ್ಕೆ ನಾನು ಬೀಡ್ಸ್ ಯಾವ ಕಲರ್ ಇದೆಯೋ ಅದೇ ಕಲರ್ ಕಾಟನ್ ಥ್ರೆಡನ್ನು ನಾರ್ಮಲ್ ನೀಡಲ್ಗೆ ಪೋಣಿಸಿಟ್ಕೊಂಡಿದ್ದೀನಿ. ಎರಡೆಳೆ ಮಾತ್ರ ಪೋಣಿಸ್ಕೊಂಡಿದ್ದೀನಿ, ದಪ್ಪ ಆದರೆ ಕರೆಕ್ಟಾಗಿ ಬರೋದಿಲ್ಲ. ಇದನ್ನು ನಾನು ಈ ಥರ ರಿಂಗಿಗೆ ಮಾಡಿ ತೋರಿಸ್ತಾ ಇದ್ದೀನಿ, ಹಾಕಲಿಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆ ಕೂಡ ಹಾಕ್ಕೋಬೋದು, ಎರಡೂ ರೀತಿಯಲ್ಲಿ ತೋರಿಸಿದ್ದೀನಿ ನಾನು. ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋತೀನಿ. ಮೊದಲು ಇದನ್ನು ಇದಕ್ಕೆ ಸೆಟ್ ಮಾಡ್ಕೋತೀನಿ ರಿಂಗ್ ಒಳಗಡೆ. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ನೀಡಲನ್ನು ಕರೆಕ್ಟಾಗಿ ಮಿಡಲ್ನಲ್ಲಿ ಚುಚ್ಕೊಳ್ಳಿ. ಈ ಥರ ಚುಚ್ಕೊಂಡು ಮೊದಲು ಒಂದು ಎರಡು ಸಲ ಲಾಕ್ ಮಾಡ್ಕೋಬೇಕು. ಒಂದೆರಡು ಸಲ ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ಈ ಥರ ಕರೆಕ್ಟಾಗಿ ಮಿಡಲ್ನಲ್ಲೇ ತಗೊಂಡು ಬನ್ನಿ. ಹಾಗೆ ಕೂಡ ಮಾಡ್ಕೋಬೋದು, ಇದಕ್ಕೆ ರಿಂಗ್ ಒಳಗಡೆ ಹಾಕಿ ಮಾಡಬೇಕಂತೇನಿಲ್ಲ. ಇವಾಗ ಇದಕ್ಕೆ ನಾನು ನಾಲ್ಕು ಬೀಡ್ಸ್ಗಳನ್ನು ಹಾಕ್ತೀನಿ. ಈ ವೈಟ್ ಪರ್ಲ್ಸ್ ಇದೆಯಲ್ಲ, ನಾಲ್ಕು ಹಾಕ್ತೀನಿ. ಸ್ಟಾರ್ಟಿಂಗ್ ಮಾತ್ರ ನಾಲ್ಕು ಬರುತ್ತೆ. ನಾಲ್ಕು ಬೀಡ್ಸ್ಗಳನ್ನು ಹಾಕ್ಕೊಳ್ಳಿ. ಓಕೆ, ಈ ಥರ ಹಾಕ್ಕೊಂಡ್ಮೇಲೆ ಈಗ ಫಸ್ಟ್ ಒಂದು ಬೀಡ್ ಇದೆಯಲ್ಲ, ಅದರಿಂದ ಉಲ್ಟಾ ಕಡೆಯಿಂದ ಈ ಥರ ಚುಚ್ಕೊಳ್ಳಿ. ತೋರಿಸ್ತೀನಿ ನೋಡಿ. ಈ ಥರ ಅದರ ಒಳಗಡೆ ನೀಡಲ್ನ ಹಾಕಿ ಅದನ್ನು ಕೆಳಗಡೆ ತಗೊಂಡೋಗಿ, ನೀಡಲ್ ಈ ಥರ ಕೆಳಗಡೆ ತಗೊಂಡೋಗಿ ಈ ಶೇಪಲ್ಲಿ ಕಾಣಿಸುತ್ತೆ. ತೋರಿಸ್ತೀನಿ, ಸೀದಾ ಮಾಡಿ ತೋರಿಸ್ತಿದ್ದೀನಿ. ಈ ಥರ ಬರುತ್ತೆ. ಇವಾಗ ಇದನ್ನು ಈ ಥರ ಇಟ್ಕೋಬೇಕು ಟೈಟಾಗಿ. ಈ ಥರ ಇಟ್ಕೊಂಡು ಮತ್ತೆ ಕೆಳಗಡೆಯಿಂದ ನೀಡಲ್ಲು ಮುಂದ್ಗಡೆ ಬೀಡಿದೆಯಲ್ಲ, ಈ ಬೀಡ್ ಹತ್ರ ತರಬೇಕು, ಕೆಳಗಡೆಯಿಂದ ಮೇಲೆ ತರಬೇಕು ಈ ಥರ.
ಈ ಬೀಡ್ ಒಳಗಡೆ ನೀಡಲ್ನ ಹಾಕಿ ಡೈರೆಕ್ಟಾಗಿ ಅದನ್ನು ಕೆಳಗಡೆ ಚುಚ್ಕೋಬೇಕು ಈ ಥರ. ಈ ಥರ ಚುಚ್ಕೊಂಡ್ಮೇಲೆ ಮತ್ತೆ ಕೆಳಗಡೆಯಿಂದ ನೀಡಲನ್ನು ಮೇಲೆ ತಗೊಂಡು ಬನ್ನಿ. ಈ ಬೀಡ್ ಪಕ್ಕನೇ ತರಬೇಕು. ಈ ಬೀಡ್ ಒಳಗಡೆ ಹಾಕಿ ಇವಾಗ ನೀಡಲು. ಬೀಡ್ ಒಳಗಡೆ ಹಾಕಿದ ಮೇಲೆ ಇದಕ್ಕೆ ನಾನಿವಾಗ ಮೂರು ಬೀಡ್ಸ್ಗಳನ್ನು ಪೋಣಿಸ್ಕೋತೀನಿ. ವೈಟ್ ಪರ್ಲ್ಸ್ ಇದೆಯಲ್ಲ, ಮೂರು ಹಾಕ್ಕೋತೀನಿ. ಸ್ಟಾರ್ಟಿಂಗ್ ಮಾತ್ರ ನಾಲ್ಕು ಬರುತ್ತೆ. ಮೂರು ಬೀಡ್ಸ್ಗಳನ್ನು ಹಾಕಿ, ಮೂರು ಬೀಡ್ಗಳನ್ನು ಹಾಕಿ. ಈಗ ಈ ಬೀಡ್ ಇದೆಯಲ್ಲ, ಇದನ್ನು ಈ ಥರ ಮತ್ತೆ ಕೆಳಗಡೆ ತಗೊಂಡೋಗ್ಬೇಕು. ಇದ್ರ ಒಳಗಡೆ ನೀಡಲ್ ಹಾಕಿ ಕೆಳಗಡೆ ಚುಚ್ಕೋಬೇಕು ನೀಡಲ್. ಮತ್ತೆ ಇದೇ ಶೇಪಲ್ಲಿ ಬರುತ್ತೆ. ಇದನ್ನು ಈ ಥರ ಇಟ್ಕೋಬೇಕು. ನಮ್ಮ ಎಡಗೈಯಿಂದ ಈ ಥರ ಬ್ಯಾಲೆನ್ಸ್ ಮಾಡಿಕೊಂಡು ಮತ್ತೆ ಮುಂದ್ಗಡೆ ಬೀಡ್ ಇದೆಯಲ್ಲ, ಅದ್ರ ಪಕ್ಕ ಕೆಳಗಡೆಯಿಂದ ನೀಡಲ್ ತಗೊಂಡು ಬನ್ನಿ. ಮತ್ತೆ ಈ ಬೀಡಿಂದ ನೀಡಲ್ನ ಹಾಕಿ ಮತ್ತೆ ಕೆಳಗಡೆ ಚುಚ್ಕೋಬೇಕು ಈ ಥರ. ಮತ್ತೆ ಇವಾಗ ಕೆಳಗಡೆಯಿಂದ ಇದೇ ಬೀಡ್ ಪಕ್ಕನೇ ನೀಡಲು ಚುಚ್ಕೋಬೇಕು. ಚುಚ್ಕೊಂಡು ಮೇಲ್ಗಡೆ ತಗೊಂಡು ಬನ್ನಿ. ಈಗ ಇದೇ ಬೀಡಿಂದ ಮತ್ತೆ ನೀಡಲನ್ನು ಹೊರಗಡೆ ತೆಗಿಬೇಕು. ಈ ಥರ ಹೊರಗಡೆ ತೆಗೀರಿ. ಮತ್ತೆ ಇದಕ್ಕೆ ಇವಾಗ ಮೂರು ಬೀಡ್ಸ್ಗಳನ್ನು ಹಾಕ್ತೀನಿ. ಓಕೆ, ಮೂರು ಬೀಡ್ಸ್ಗಳನ್ನು ಪೋಣಿಸ್ಕೊಂಡಿದ್ದೀನಿ. ಮತ್ತೆ ಸೇಮ್ ಈ ಬೀಡಿಂದ ನೋಡಿ ತೋರಿಸ್ತಾ ಇದ್ದೀನಿ, ನೀಟಾಗಿ ನೋಡ್ಕೊಳ್ಳಿ. ಈ ಬೀಡಿಂದ ನೀಡಲ್ನ ಹಾಕಿ ಡೈರೆಕ್ಟಾಗಿ ಅದನ್ನು ಕೆಳಗಡೆ ಚುಚ್ಕೋಬೇಕು ಈ ಥರ. ಮತ್ತೆ ನೀಟಾಗಿ ಕರೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಇದನ್ನು ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಕೆಳಗಡೆಯಿಂದ ನೀಡಲನ್ನು ಮೇಲೆ ತಗೊಂಡು ಬನ್ನಿ. ಈ ಬೀಡ್ ಪಕ್ಕ ತರಬೇಕು. ಈ ಬೀಡ್ ಒಳಗಡೆ ನೀಡಲ್ನ ಹಾಕಿ ಕೆಳಗಡೆ ಚುಚ್ಕೋಬೇಕು ಈ ಥರ. ಮತ್ತು ಸೇಮ್ ಅದ್ರ ಪಕ್ಕದಲ್ಲೇ ಕೆಳಗಡೆಯಿಂದ ನೀಡಲನ್ನು ಮೇಲೆ ತಗೊಂಡು ಬನ್ನಿ ಈ ಥರ ತಂದು ಮತ್ತೆ ಈ ಬೀಡ್ ಒಳಗಡೆ ಹಾಕಬೇಕು. ಮತ್ತೆ ಮೂರು ಬೀಡ್ಸ್ಗಳನ್ನು ಪೋಣಿಸ್ಕೋತೀನಿ. ಮೂರು ಬೀಡ್ಸ್ಗಳನ್ನು ಹಾಕಿ ಮತ್ತೆ ಇದೇ ಬೀಡಿಂದನೇ ಈ ಥರ ನೀಡಲನ್ನು ಚುಚ್ಕೋಬೇಕು ಈ ಥರ.
ಈ ಥರ ಚುಚ್ಕೊಂಡು ಥ್ರೆಡ್ಡು ಬಿಟ್ಕೊಳ್ಬೇಡಿ, ಹಾಗೆ ಸ್ವಲ್ಪ ಎಳ್ಕೊಳ್ಳಿ ಈ ಥರ ಏನಾದರೂ ಸಿಕ್ಕಾಕ್ಕೊಂಡ್ರೆ. ಮತ್ತು ಇವಾಗ ಈ ಬೀಡ್ ಪಕ್ಕನೇ ಕೆಳಗಡೆಯಿಂದ ನೀಡಲು ಮೇಲ್ಗಡೆ ತಗೊಂಡು ಬನ್ನಿ. ಈ ಬೀಡ್ ಒಳಗಡೆ ನೀಡಲ್ನ ಹಾಕಿ ಡೈರೆಕ್ಟಾಗಿ ಕೆಳಗಡೆ ಚುಚ್ಕೋಬೇಕು. ಮತ್ತು ಸೇಮ್ ಪ್ಲೇಸ್ಗೆ ತಗೊಂಡು ಬನ್ನಿ ನೀಡಲು. ಇದೇ ಥರ ಪೂರ್ತಿಯಾಗಿ ಕಂಟಿನ್ಯೂ ಮಾಡ್ಕೋಬೇಕು. ಮತ್ತು ಕೆಳಗಡೆ ಈ ಬೀಡ್ ಪಕ್ಕನೇ ನೀಡಲನ್ನು ಮೇಲ್ಗಡೆ ತರಬೇಕು. ಈ ಬೀಡ್ ಒಳಗಡೆ ಈ ಥರ ನೀಡಲ್ನ ಹಾಕಬೇಕು. ಮೂರು ಬೀಡ್ಗಳನ್ನು ಪೋಣಿಸ್ಕೊಂಡು ಮೂರು ಬೀಡ್ ಹಾಕಿದ್ದೀನಿ. ಮತ್ತು ಈ ಬೀಡ್ ಒಳಗಡೆ ನೀಡಲ್ನ ಹಾಕಿ ಕೆಳಗಡೆ ಚುಚ್ಕೊಳ್ಳಿ ಈ ಥರ. ಮತ್ತು ಇದನ್ನು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಬೀಡ್ ಪಕ್ಕನೇ ಕೆಳಗಡೆಯಿಂದ ನೀಡಲು ಮೇಲ್ ತಗೊಂಡು ಬನ್ನಿ. ಮತ್ತು ಈ ಬೀಡನ್ನು ಒಳಗಡೆ ನೀಡಲ್ ಹಾಕಿ ಡೈರೆಕ್ಟಾಗಿ ಕೆಳಗಡೆ ತಗೋಬೇಕು. ಮತ್ತೆ ನೀಡಲ್ ಮೇಲ್ ತಗೊಂಡು ಬನ್ನಿ. ಮತ್ತು ಸೇಮ್ ಇದೇ ಥರ ಪೂರ್ತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳಿ ಬ್ಯಾಕ್ ನೆಕ್ಕು. ನಾನು ಮಿಡಲ್ನಲ್ಲಿ ಥ್ರೆಡ್ ಖಾಲಿ ಆದರೆ ಏನು ಮಾಡಬೇಕಂತ ಕೂಡ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ಓಕೆ ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ, ಎಷ್ಟು ನೀಟಾಗಿ ಬಂದಿದೆ ನೀವೇ ನೋಡ್ತಾ ಇರ್ಬೋದು. ಈಗ ಮಿಡಲ್ನಲ್ಲಿ ಥ್ರೆಡ್ ಖಾಲಿ ಆದಾಗ ಯಾವ ಥರ ಅಡ್ಜಸ್ಟ್ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಇಲ್ಲಿ ಖಾಲಿ ಆದಾಗ ನಾನು ಅದನ್ನು ಲಾಕ್ ಮಾಡ್ಕೊಂಡಿದ್ದೀನಿ ಕೆಳಗಡೆಯಿಂದ. ಈಗ ಮತ್ತೆ ಸೇಮ್ ಕಲರ್ ಥ್ರೆಡ್ ತಗೊಂಡು ಬ್ಯಾಕ್ ಸೈಡಿಂದ ತಗೊಂಡು ಬನ್ನಿ. ಈ ಬೀಡ್ ಒಳಗಡೆ ಹಾಕಿ ಇವಾಗ ನೀಡಲ್. ಇದಕ್ಕೆ ಮೂರು ಬೀಡ್ಗಳನ್ನು ಪೋಣಿಸ್ಕೋಬೇಕು. ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಈ ಬೀಡಿಂದನೇ ಕೆಳಗಡೆ ಚುಚ್ಕೊಳ್ಳಿ ಈ ಥರ ಕೆಳಗಡೆ ಚುಚ್ಕೊಂಡು ಮತ್ತೆ ಮುಂದ್ಗಡೆ ಬಂದಿದೆಯಲ್ಲ ಆ ಬೀಡ್ ಪಕ್ಕ ನೀಡಲನ್ನು ಕೆಳಗಡೆಯಿಂದ ತಗೊಂಡು ಬನ್ನಿ. ಇಲ್ಲಿ ನಾನು ರಿಂಗನ್ನು ಯೂಸ್ ಮಾಡ್ತಾ ಇಲ್ಲ, ಹಾಗೆ ಬ್ಲೌಸನ್ನು ಕೈಯಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಥ್ರೆಡ್ ಖಾಲಿ ಆದಮೇಲೆ ಈ ಥರ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು, ಇದೇ ಥರ ಅಡ್ಜಸ್ಟ್ ಮಾಡಿಕೊಂಡು ಇದೇ ಥರ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಹಾಕ್ಕೋಬೋದು, ಹಾಗೆ ನೋಡೋದಕ್ಕೆ ಬ್ಲೌಸ್ಗೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇಲ್ಲಿ ಬೀಡ್ಸ್ಗಳನ್ನು ಚೇಂಜ್ ಮಾಡ್ಕೋಬೋದು. ಈಗ ಮತ್ತೆ ಮೂರು ಬೀಡ್ಸ್ಗಳನ್ನು ಹಾಕಬೇಕು. ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮೂರು ಬೀಡ್ಸ್ಗಳನ್ನು ಹಾಕಿದ ಮೇಲೆ ಮತ್ತೆ ಈ ಬೀಡಿಂದ ನೀಡಲನ್ನು ಹಾಕಿ ಡೈರೆಕ್ಟಾಗಿ ಕೆಳಗಡೆ ಚುಚ್ಕೋಬೇಕು ಈ ಥರ.
ಈಗ ಮತ್ತೆ ಕೆಳಗಡೆಯಿಂದ ನೀಡಲನ್ನು ಮೇಲ್ ತಗೊಂಡು ಬನ್ನಿ. ಈ ಬೀಡಿಂದ ನೀಡಲ್ನ ಹಾಕಿ ಕೆಳಗಡೆ ಚುಚ್ಕೋಬೇಕು. ಮತ್ತು ಅದರ ಪಕ್ಕನೇ ನೀಡಲನ್ನು ತಗೊಂಡು ಬಂದು ಇದೇ ಥರ ಮಾಡ್ಕೊಳ್ಳಿ. ಎಂಡಲ್ಲಿ ಫಿನಿಶಿಂಗ್ ತೋರಿಸ್ತೀನಿ ಯಾವ ಥರ ಮಾಡಬೇಕಂತ. ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ. ಲಾಸ್ಟ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ಮೂರು ಬೀಡ್ಸ್ಗಳನ್ನು ಹಾಕಿದ್ದೀನಿ. ಈ ಮೂರು ಬೀಡ್ ಹಾಕಿದ ಮೇಲೆ ಇದನ್ನು ಕೂಡ ಸೇಮ್ ಅದೇ ಥರ ಮಾಡ್ಕೋಬೇಕು. ಈ ಬೀಡಿಂದ ನೀಡಲ್ನ ಚುಚ್ಚಿ ಕೆಳಗಡೆ ಡೈರೆಕ್ಟಾಗಿ ಚುಚ್ಕೋಬೇಕು. ಲಾಸ್ಟಲ್ಲಿ ಕೂಡ ಸೇಮ್ ಇದೇ ಥರ. ಈಗ ಕೆಳಗಡೆಯಿಂದ ಲಾಸ್ಟ್ ಬೀಡಿದೆಯಲ್ಲ, ಅಲ್ಲಿ ನೀಡಲನ್ನು ಮೇಲ್ಗಡೆ ತಂದು ಈ ಬೀಡಿಂದ ನೀಡಲ್ ಕೆಳಗಡೆ ಚುಚ್ಕೋಬೇಕು. ಇವಾಗ ಬ್ಯಾಕ್ ಸೈಡಲ್ಲಿ ಲಾಕನ್ನು ಮಾಡ್ಕೋಬೇಕು. ನೋಡಿ, ಬ್ಯಾಕ್ ಸೈಡಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಬಿಚ್ಕೊಳ್ದೆ ಇರೋ ಥರ ಮಾಡಿಕೊಂಡ್ರೆ ಆಯಿತು. ಹೀಗೆ ಮಾಡ್ಕೋಬೇಕಂತೇನಿಲ್ಲ, ಆ ಥ್ರೆಡ್ ಬಿಚ್ಕೋಬಾರ್ದು, ಆ ಥರ ನೀವು ಲಾಕನ್ನು ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡ್ಮೇಲೆ ನಾನು ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಫೈನಲ್ ಲುಕ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಬ್ಲೌಸಿಗೆ. Already ಸ್ಟಿಚ್ಡ್ ಮಾಡಿರುವಂತಹ ಬ್ಲೌಸ್ಗಳಿಗೆ ನಾವು ನಂತರ ವರ್ಕನ್ನು ಯಾವ ಥರ ಮಾಡ್ಕೋಬೇಕಂತ ತುಂಬ ಸುಲಭವಾಗಿ ತೋರಿಸಿದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಇಲ್ಲಿ ಕ್ರಿಸ್ಟಲ್ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು, ಚಿಕ್ಕದಾಗಿರುತ್ತಲ್ಲ ಆ ಥರ ಬೀಡ್ಸ್ಗಳು ತುಂಬಾ ಚೆನ್ನಾಗಿ ಬರುತ್ತೆ. ಅದು ಕೂಡ ಸ್ವಲ್ಪ ಇದಕ್ಕೆ ಟೈಮ್ ಹಿಡಿಯುತ್ತೆ ಹಾಕೋದಕ್ಕೆ, ಈಸಿಯಾಗಿ ಹಾಕ್ಕೋಬೋದು, ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಬ್ಲೌಸ್ಗೆ ಹಾಕೋದಕ್ಕೆ. ಇದೇ ಡಿಸೈನನ್ನು ಸ್ಲೀವ್ಸ್ಗೂ ಕೂಡ ಹಾಕ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಪರ್ಸ್ನಲಿ ನನಗೂ ಕೂಡ ಇಷ್ಟ ಆಯಿತು. ವಿಡಿಯೋಕ್ಕಿಂತ ಎದುರುಗಡೆ ನೋಡಲಿಕ್ಕೆ ತುಂಬ ಚೆನ್ನಾಗಿ ಬಂದಿತ್ತು. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.